ಪಾಂಡವಪುರ ತಾಲೂಕಿನ ಕನಗನಮರಡಿ ಹೊಸ ಬಡಾವಣೆಯಲ್ಲಿ ಕೆಆರ್ಐಡಿಎಲ್ ಅನುದಾನದಡಿ 50 ಲಕ್ಷ ರು ವೆಚ್ಚದ ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಗ್ರಾಮಸ್ಥರಿಂದ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಶಾಸಕರು, ಕನಗನಮರಡಿಯಲ್ಲಿ ಎರಡು ಕಡೆ ಚರಂಡಿ ಹಾಗೂ ರಸ್ತೆ ಅಭಿವೃದ್ಧಿಗೆ 50 ಲಕ್ಷ ರು ವ್ಯಯ ಮಾಡಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅನುದಾನ ಒದಗಿಸಿಕೊಡುವ ಮೂಲಕ ಕನಗನಮರಡಿ ಗ್ರಾಮದ ಅಭಿವೃದ್ಧಿಗೆ ಮುಂದಾಗುತ್ತೇನೆ ಎಂದರು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಭಿ, ಮಾಜಿ ಅಧ್ಯಕ್ಷರಾದ ಸ್ವಾಮಿಗೌಡ, ಪ್ರಮೀಳಾ, ಸದಸ್ಯ ಕೃಷ್ಣ, ರಂಗಸ್ವಾಮಿ, ರೈತ ಸಂಘದ ಮುಖಂಡರಾದ ಬಲರಾಮೇಗೌಡ, ಸೋಮಣ್ಣ, ಪ್ರಕಾಶ್, ಉಮೇಶ್, ಕೃಷ್ಣಮೂರ್ತಿ, ಊರಿನ ಗ್ರಾಮಸ್ಥರು ಇತರರಿದ್ದರು.
ಸರ್, ಅದು ಇದೊಂದು ಆ ಕಡೆ ಒಂದು ರೋಡ್ ಒಂದು, ಆಮೇಲೆ ಚರಂಡಿ ಶಾರ್ಟೇಜ್. ಇದು ಎರಡು ಕಡೆ ಚರಂಡಿ, ಇದು ಎರಡು ಕಡೆ ಅಲ್ಲಿಗೆ 500 ಚಿಲ್ಲರೆ ಐತೆ. ಈಗ 130 ಮೀಟ್ರು ಆಲ್ರೆಡಿ ಈಗ ಇದರಲ್ಲಿ ಎಸ್ಟಿಮೇಟ್ ಅಲ್ಲಿ. ನಿಮ್ನೆ ಕೇಳು ಜನ.
ಪಂಚಾಯತಿಲಿ ಹೇಳ್ತು ಅಂತಾರೆ, ಬಲರಾಮ್ ನೋಡಿದೆ ಅಂತ ಅಂತಾರೆ.
ಗುದ್ಲಿ ಹೊಡೀರಿ ಸರ್. ಕ್ಲೀನಾಗಿ ನೋಡಿ ಸರ್ ನೀವು. ಇದು ಮೊನ್ನೆ
ಮಳೆ ಹೋದದೆ.
ಎಷ್ಟು ಕಡೆ ಬರ್ಬಿಟ್ಟು.
ಹಾಂ.
ಮಾಡಿಸಿದ್ದು ಇನ್ನು ಅಲ್ಲಿ ಸರ್, ನಮ್ಮ ಊರಲ್ಲಿ ಒಬ್ರು ಒಂದು ಕೆಲಸ ಮಾಡ್ತಾ ಇಲ್ಲ. ಯಾಕೆ ಗೊತ್ತಾ? ನಮ್ದು ಯಾವಾಗಲೂ ರೈತ ಬಿಲ್ಟೆ ಗೊತ್ತಿಕೊಂಡ್ಬಿಟ್ಟಿದೆ. ಇದರಿಂದ 1 ರೂಪಾಯಿ ಕೆಲಸ ನಡೆದಿಲ್ಲ. ಗೌಡ್ರು ಏನು ಮಾಡಿದ್ರು ಅಷ್ಟೇ ಕೆಲಸ ನಡೆದಿದೆ.
94ರಲ್ಲಿ ಆಗಿರೋದು.
96.
ಈ ರಸ್ತೆ ಎಲ್ಲ ಪೂರ್ತಿ ಸರ್, ಇದು ಸೈಟ್ ಅಲೈನ್ಮೆಂಟ್ ಆಗಿರೋದು.
ಸೈಟ್ 94ರಲ್ಲಿ MLA.
ಮಂಡಲ ಪಂಚಾಯತ್ ಅಲ್ಲಿ ಮೊದಲನೇ ಪಂಚಾಯತಿ.
ಎರಡು ಸೇರಿ.
ಸೋಮಣ್ಣರೇ,
ದರ್ಶನ್ ಪುಟ್ಟಣ್ಣಯ್ಯವರು ನಮ್ಮೂರಿಗೆ ಹಲವಾರು ಕಾಮಗಾರಿಗಳನ್ನ ಹಾಕಿ ಈ ದಿನ ನಮಗೆ ಬಹುದಿನಗಳಿಂದ ಬಹಳ ಅವಶ್ಯಕತೆ ಇದ್ದಂಥ ರಸ್ತೆಗೆ ಉನ್ನತವಾದಂಥ ಒಂದು ಅಮೌಂಟ್ ಹಾಕಿ ಇವತ್ತು ಗುದ್ಲಿ ಪೂಜೆಗೆ ಬಂದಿದ್ದಾರೆ.
ಪ್ರಕಾಶ ಇಲ್ಲ, ಪ್ರಕಾಶ
ಅವ್ರಿಗೂ ಸಹ ನಮ್ಮ ಗ್ರಾಮಸ್ಥರು ಹಾಗೂ ನಮ್ಮ ಗ್ರಾಮದ ಪರವಾಗಿ ಅಭಿನಂದನೆಗಳು, ಸ್ವಾಗತವನ್ನು ಕೋರ್ತೇನೆ.
ನೀನು ಬೇರೆ ನಮ್ಮೂರು
ಜೊತೆಗೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀಮತಿ ಅಭಿ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತೇವೆ.
ಏನು
ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿಯ ಮತ್ತೊಬ್ಬರು ಮಾಜಿ ಅಧ್ಯಕ್ಷರಾದಂಥ ಶ್ರೀ ಸ್ವಾಮಿಗೌಡರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತೇವೆ.
ಹಲೋ,
ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿಯ ಮತ್ತೊಬ್ಬರು ಮಾಜಿ ಅಧ್ಯಕ್ಷರಾದಂಥ ಶ್ರೀಮತಿ ಪ್ರಮೀಳಾ ಅವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತೇವೆ.
ಹಾಂ ಹಾಂ, ಇಲ್ಲ, ನೀನು 2 ನಿಮಿಷ ಆಯ್ತು ತಗೊಳ್ಳಿ.
ಜೊತೆಗೆ ನಮ್ಮೂರಿನ ಮುಖಂಡರಾದಂಥ ಶ್ರೀ ಸೋಮಣ್ಣ ಅವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತೇವೆ.
ಮನೇಲಿ ಶ್ರೀನಿವಾಸ ನಮಗೂ ಸಂಬಂಧ ಇಲ್ಲ ಸರ್.
ಜೊತೆಗೆ ನಮ್ಮ ಗ್ರಾಮದ ಸೊಸೈಟಿಯ ಗೆಲ್ತಕ್ಕಂಥ ಅಭ್ಯರ್ಥಿ ಆಕಸ್ಮಿಕವಾಗಿ ಪರಾಜಿತ ಆಗಿದ್ದಾರೆ, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಗ್ರಾಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇವೆ.
ಹೇಳ್ತೀನಿ
ಜೊತೆಗೆ ಚಿಕ್ಕಬೇಟಹಳ್ಳಿ ಗ್ರಾಮದ ನಮ್ಮ ಆತ್ಮೀಯರು ಮತ್ತು ಸ್ನೇಹಿತರು ಆದಂಥ ಶ್ರೀ ನಮ್ಮ
ಹೇಳ್ಬಿಡಿ.
ಈಗ ಭಾಗದಲ್ಲಿ ಸುಮಾರು ರಸ್ತೆಗಳು, ಈ ಕನಗನಮರಡಿ ಗ್ರಾಮದಲ್ಲೇ ಸುಮಾರು ರಸ್ತೆಗಳು, ಚರಂಡಿಗಳು ದುರಸ್ತಿ ಆಗ್ಬೇಕಾಗಿ, ಇದನ್ನ ಕೆಲಸ ಆಗ್ಬೇಕಾಗಿತ್ತು ಅಂತ ಗ್ರಾಮದವರೆಲ್ಲ ಕೇಳ್ಕೊಂಡಿದ್ರು. ಅದರಂಗೆ ಇವತ್ತು ಎರಡು ರಸ್ತೆ ಮತ್ತೆ ಎರಡು ಕಡೆನೂ ಮೋರಿ ಸುಮಾರು 50 ಲಕ್ಷ ವೆಚ್ಚದಲ್ಲಿ ಈ ಕಾಮಗಾರಿಯನ್ನ ಇವತ್ತು ಚಾಲನೆ ಮಾಡಿದ್ವಿ. ಎಲ್ಲರೂ ಸಹಕರಿಸ್ಬೇಕು. ಈಗ ರಸ್ತೆ ಮತ್ತು ಚರಂಡಿ ಮಾಡ್ತೀರಂದ್ರೆ ಈ ಕಾಂಟ್ರಾಕ್ಟ್ ಯಾರು ಮಾಡ್ತೀರ ಅವ್ರ ಜೊತೆ ಸಹಕರಿಸ್ಕೊಂಡು ಕಾಮಗಾರಿನ ಕಂಪ್ಲೀಟ್ ಮಾಡ್ಕೋಬೇಕು ಅಂತ ನಮ್ಮ ಕನಗನಮಡಿಯ ಗ್ರಾಮಸ್ಥರಿಗೆ ಎಲ್ಲರಿಗೂ ನಾನು ಮನವಿ ಮಾಡ್ಕೊತಾ, ನಮಗೆ ಇಲ್ಲಿ ಏನು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಏನು ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರುಗಳು ದಯವಿಟ್ಟು ನಿಂತ್ಕೊಂಡು ಕೆಲಸನ ನೆರವೇರಿಸ್ಕೊಡ್ಬೇಕು ಅಂತ ಇವರೆಲ್ಲ ಕಳಕಳಿ ಮನವಿ ಮಾಡ್ಕೊಂಡು ನಾನು ಮಾತಾಡ್ತೀನಿ.
ದೇವಸ್ಥಾನ ಮಾಡ್ಕೊಟ್ಟು ಅಂತ ಹೇಳ್ಬೇಡ ಅವ್ನ ಮಾತು ಅಲ್ಕ ಅವ್ರವಲ್ಲಿ ಮಾಡಿಸ್ಕೊಟ್ಟಿ ಅಂತ ಹೇಳ್ಬಿಡಿ.
ಸರ್, ಇದು ಆಯ್ತು ಆಯ್ತು, ಮಾಡಾದ್ಮೇಲೆ ಹೇಳ್ತೀನಿ.
ನಮ್ಗೆ ಬಸ್ ಸ್ಟ್ಯಾಂಡು
ಫಸ್ಟ್ ಸ್ಟ್ಯಾಂಡ್ ಹೇಳಿದ್ದೀನಿ ಕಣಪ್ಪ, ಇಲ್ಲೊಂದು ಹಾಕ್ಸ್ತೀವಿ. ಏನು ದೇವಸ್ಥಾನದ ಹೇಳೋರು ತೋರ್ಸಿದ್ರು ಈಗ ರಾಮ ಮಂದಿರದ್ದು, ಅದು ಹೆಂಗೆ ಟ್ರಸ್ಟ್ ಐತಾ
ರಾಮನಗರದ ತೋರ್ಸದ
ಅಪ್ಪನ ಹೆಸ್ರೇ ಉಳ್ಕೋಬೇಕು, ಅವ್ರ ಹೆಸ್ರೇ
ಏನು ಅಂತ ನೋಡ್ಕೊಂಡು
ಟ್ರಸ್ಟ್ ಇಲ್ಲ ಸರ್
ಉಳ್ಕೋಬೇಕು.
ಅದೇ ಅದ್ರ ಪ್ರಕಾರ ಏನೋ ಮಾಡಿಸಿ.
ಅದು. ಇಲ್ಲಿಗೆ ಮಾತ್ರ, ಅಲ್ಲಿ ನಮ್ಮಲ್ಲಿ ರಾಮ ಮಂದಿರ ಇದೆ ಸರ್. ಇವರು ಗೌಡ್ರು ಕೊಟ್ಟಾಗ ಅವು ಅಲ್ಲೇ ಗೌಡ್ರಿಗೆ ಹೇಳ್ಬಿಟ್ಟೆ ಒಂದು ರಾಮ ಮಂದಿರಕ್ಕೆ ಅಂತ ಒಂದು ಸೈಟ್ ಬಿಡ್ಸ್ಕೊಂಡ್ರು, ಸೈಟ್ ಬಿಡ್ಸ್ಕೊಂಡ್ರು,
ಅವರು ಒಂದು ಪೂಜೆ ಮಾಡಿದ್ರು.
ಎಲ್ಲಿ ಕೇಳ್ಕೊ.
ಸೈಟ್ ಬಿಡ್ಸ್.
ಸರ್, ಯಾವ ಇಲಾಖೆ ಅನುದಾನ?
ಇದು KRDL land ಆರ್ಮಿಯಲ್ಲಿ ಹಾಕಿರುವಂಥದ್ದು, ಅದ್ರ ಥ್ರೂ ಮಾಡ್ತಾ ಇರೋದು. ಇನ್ನು ಈಗ ಮುಂದಿನ ದಿನಗಳಲ್ಲಿ ಕನಗನಮರಡಿ ಗ್ರಾಮಕ್ಕೆ ಅಂತಾನೆ ಮತ್ತೆ ಪಂಚಾಯತಿ ವ್ಯಾಪ್ತಿಯಲ್ಲೂ ಹಾಕಿದ್ವಿ.
ಕೆಲಸ ಚಾಲನೆ.
ಸರ್, KRDL ಅಲ್ಲಿ ಕಾಮನ್ ರೂಲ್ಸ್ ಇದೆ ಸರ್.
ರೂಲ್ಸ್ ಇದೆ.
ಸರ್ಕಾರದ ನಡವಳಿನೇ ಇದೆ. ನಾಮಫಲಕಗಳು ಎಲ್ಲೂ ಅಳವಡಿಸ್ತಾ ಇಲ್ಲ, ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇಲ್ಲ.
ಅಂದರೆ ಆ ಡಿಪಾರ್ಟ್ಮೆಂಟ್ ಹೆಸರನ್ನ ಅಥವಾ ರಸ್ತೆ ಹೆಸರು?
ಆ ಡಿಪಾರ್ಟ್ಮೆಂಟಿಂದ ರಸ್ತೆ ಏನು ಕಾಮಗಾರಿ ಮಾಡ್ತಾರೆ, ಸಾರ್ವಜನಿಕವಾಗಿ ಮುಕ್ತವಾಗಿ ಅದು ನಾಮಫಲಕದಲ್ಲಿ ಹಾಕ್ಬೇಕು.
ಕೇಳಿಸ್ತೀವಿ, ಹಾಕ್ಸಿಸ್ತೀವಿ.
ಒಂಚೂರು ಹಿಂದಕ್ಕೆ ಎಲ್ಲ ಕಾಣ್ತದೆ.
ಇಲ್ಲಿ ನೋಡೋಣ. ಹಾ.
ಮಂಜು ಶಿವಣ್ಣಂಗೆ.